ನಮಸ್ಕಾರ ವೀಕ್ಷಕರೇ, ಇಂದು ಚಾಮರಾಜನಗರದ ಜಿಲ್ಲೆಯ ಒಳಭಾಗದಲ್ಲಿ ಇದ್ದೇವೆ. ಚಾಮರಾಜನಗರ ಜಿಲ್ಲೆ ಅನೇಕ ಹೋರಾಟಗಾರರನ್ನು ಕೊಟ್ಟಿದ್ದಾರೆ ಮತ್ತು ಅನೇಕ ನಟರನ್ನು ಕೂಡ ಕೊಟ್ಟಿದ್ದಾರೆ, ಅನೇಕ ಕಲಾವಿದರನ್ನು ಕೂಡ ಕೊಟ್ಟಿರುವಂಥದ್ದು ಈ ಚಾಮರಾಜನಗರದಲ್ಲಿ. ಅದರಲ್ಲಿ ಕನ್ನಡದ ಪರವಾಗಿ ಹೋರಾಟ ಮಾಡುವಂಥ ಅನೇಕ ನಾಯಕರು ನಮ್ಮ ಜಿಲ್ಲೆಯ ಒಳಭಾಗದಲ್ಲಿದ್ದಾರೆ. ಅದರಲ್ಲಿ ಮುಂಚೂಣಿಯಾಗಿ ನಮ್ಮ ಜಿಲ್ಲೆಯ ಹೋರಾಟಗಾರರು, ಕನ್ನಡ ನುಡಿ ಜಲ ನುಡಿಗಾಗಿ ಅನೇಕ ಹೋರಾಟಗಳ ಮುಖಾಂತರನೇ ಜೀವನವನ್ನು ಮುಡುಪಾಗಿಟ್ಟಂಥವರು ನಮ್ಮ ಚಾ ರ ಶ್ರೀನಿವಾಸ್ ಗೌಡ್ರು ಸರ್ ಅವರಿದ್ದಾರೆ. ಅವ್ರ ಜೊತೆಗೆ ಮಾತಾಡೋಣ. ಅವರ ಜೀವನದ ಅಭಿಮಾನದ, ಕನ್ನಡದ ಅಭಿಮಾನದ ಹೋರಾಟಗಳ ಫಲ ಹೇಗಿದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋಣ. ಸರಿ, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮ್ಗೆ ಧನ್ಯವಾದಗಳು ಸರ್.
ಸರ್, ನಾನು ಭಾಳಷ್ಟು ಹೋರಾಟಗಳನ್ನು ಹತ್ತಿರದಿಂದ ನೋಡಿದಂತೆ ಚಾಮರಾಜನಗರದ ಜಿಲ್ಲೆಯಲ್ಲಿ ಎಲ್ಲೇ ಕನ್ನಡಕ್ಕೆ ಅವಮಾನ ಆದರೂ ಕೂಡ ತಮ್ಮ ಧ್ವನಿ, ಗಟ್ಟಿಯಾದಂಥ ಧ್ವನಿ ನಮ್ಮ ಚಾಮರಾಜನಗರದಲ್ಲೇ ಪ್ರತಿಧ್ವನಿಸುವಂಥ, ಅದರಲ್ಲಿ ಮುಂಚೂಣಿಯಲ್ಲಿರುವಂಥ ನಾಯಕರು ನೀವು. ಅನೇಕ ವರ್ಷಗಳ ಕಾಲ ಕನ್ನಡದ ಪರವಾಗಿ ಅನೇಕ ಹೋರಾಟಗಳನ್ನು ಮಾಡಿ ಅನೇಕ ಶಿಕ್ಷೆಗಳನ್ನು ಕೂಡ ನೀವು ಅನುಭವಿಸಿದ್ದೀರ. ಹಾಗಾಗಿ ಕನ್ನಡದ ನಿಲುವು ಪರವಾಗಿ ನಿಮ್ಮ ಹೋರಾಟದ ನಿಲುವೇನು ಸರ್?
ಇದು ಚಾಮರಾಜನಗರ ತಮಗೆಲ್ಲ ಗೊತ್ತಿದೆ, ಇದೊಂದು ದಕ್ಷಿಣದ ತುಟ್ಟ ತುದಿಯ ಗಡಿ ಜಿಲ್ಲೆ ಇದು. ನಮ್ಮ ಚಾಮರಾಜನಗರ ಜಿಲ್ಲೆ ವಿಶೇಷ ಏನಪ್ಪ ಅಂತಂದರೆ, ನಾವು ಎರಡು ನೆರೆಯ ರಾಜ್ಯಗಳನ್ನ ಒಂದು ಕಡೆ ತಮಿಳುನಾಡು, ಒಂದು ಕಡೆ ಕೇರಳ. ಬಹುಶಃ ನನಗನ್ಸುತ್ತೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 19 ಗಡಿ ಜಿಲ್ಲೆಗಳಿವೆ. 19 ಗಡಿ ಜಿಲ್ಲೆಗಳ ಪೈಕಿ ಕನ್ನಡ ಏನಾದ್ರೂ ಒಂದು ಒಳ್ಳೆ ಸ್ಥಿತಿನಲ್ಲಿದೆ ಅಂತಂದರೆ ಅದು ಚಾಮರಾಜನಗರ ಜಿಲ್ಲೆಯಲ್ಲಿ ಮಾತ್ರ ಸಾಧ್ಯ. ಅದಕ್ಕೆ ಕಾರಣ ಇಲ್ಲಿನ ಕನ್ನಡ ಪರ ಹೋರಾಟಗಾರರು ಅಂತ ನಾನು ಬಹಳ ಖುಷಿಯಿಂದ ಹೇಳ್ತೀನಿ ಸರ್.
ಖಂಡಿತ ಸರ್, ಮತ್ತೊಂದು, ನೀವು ಕರ್ನಾಟಕ ಸೇನಾಪಡೆಯ ರಾಜ್ಯಾಧ್ಯಕ್ಷರಾಗಿದ್ದೀರ. ಏನೇ ಕನ್ನಡದಲ್ಲಿ ಕೂಡ ಅಪಮಾನ ಆದರೂ ಕೂಡ ನಿಮ್ಮ ಧ್ವನಿಯಲ್ಲಿ ಬಹಳಷ್ಟು ಗಟ್ಟಿಯಾಗಿ ಪ್ರತಿಧ್ವನಿಸುವಂಥದ್ದನ್ನು ನಾವು ಕೇಳಿದ್ದೀವಿ. ಇತ್ತೀಚೆಗೆ ಸರ್ಕಾರ ಎಲ್ಲ ಕಚೇರಿಗಳಲ್ಲೂ ಕೂಡ ಕನ್ನಡದ ಅನುಷ್ಠಾನವನ್ನು ಮಾಡಬೇಕು ಅನ್ನುವಂಥದ್ದು ಜಾರಿಯಲ್ಲಿದೆ. ಇದಕ್ಕೆ ನಿಮ್ಮ ನಿಲುವೇನು?
ಇಲ್ಲ, ಮಾಡಲೇಬೇಕು. ಯಾಕೆಂತಂದ್ರೆ ಇದು ಕರ್ನಾಟಕ ಆಡಳಿತ ಭಾಷೆ ಕನ್ನಡ.
ಕನ್ನಡ
ಇದನ್ನ ಕನ್ನಡ ಕಡ್ಡಾಯವಾಗಿ ಸರ್ಕಾರ ಪಾಲಿಸಲೇಬೇಕು.
ಪಾಲಿಸಿ
ಎಲ್ಲ ಪ್ರತಿಯೊಬ್ಬ ಅಧಿಕಾರಿಗಳು ಅವರು ನಿಜವಾಗ್ಲೂ ಇದು ಅವ್ರನ್ನ ಒತ್ತಾಯವನ್ನು ಮಾಡ್ತಾ ಇಲ್ಲ ನಾವು, ಅವ್ರ ಅಭಿಮಾನದಿಂದ ಕನ್ನಡವನ್ನೇ ಬೆಳೆಸ್ಕೋಬೇಕು. ಇದು ಒತ್ತಾಯ ಮಾಡಿ ಅವ್ರ ಮೇಲೆ ಬೆಳೆಸ್ಕೊಳ್ಳೋದಕ್ಕಿಂತಲೇ ಅಭಿಮಾನದಿಂದ ಅವರು ಈ ಕನ್ನಡವನ್ನು ಅನುಷ್ಠಾನ ಮಾಡಿದ್ರೆ ನಮ್ಮ ಕನ್ನಡ ಸಾಕಷ್ಟು ಬೆಳವಣಿಗೆ ಆಗುತ್ತೆ. ಯಾಕೆಂತಂದ್ರೆ ನಾನು ಅವಾಗಲೇ ಹೇಳಿದೆ, ಯಾಕಂದರೆ ಚಾಮರಾಜನಗರದಲ್ಲಿ ಭಾಳ ಹಿಂದೆ ಭಾಳ ಒಳ್ಳೊಳ್ಳೆ ಅಧಿಕಾರಿಗಳಿದ್ರು, ಅವರು ಆದಷ್ಟು ಕನ್ನಡವನ್ನೇ ಬಳಸ್ತಾ ಇದ್ರು. ಈಗಲೂ ಅನೇಕ ಹೋರಾಟದ ಪ್ರತಿಫಲದಿಂದ ಈ ಭಾಗದಲ್ಲಿ ಕನ್ನಡ ಭಾಳ ಗಟ್ಟಿಯಾಗಿ ಉಳ್ಕೊಂಡಿದೆ, ಗಟ್ಟಿ ಮತ್ತೆ ಜೀವಂತ ಮತ್ತೆ ಗಟ್ಟಿಯಾಗಿ ಉಳ್ಕೊಂಡಿದೆ.
ಇನ್ನು ಜೀವಂತವಾಗಿದೆ, ಗಟ್ಟಿಯಾಗಿ.
ಯಾಕೆಂದ್ರೆ ಅದಕ್ಕೆ ಒಂದು ಉದಾಹರಣೆ ಕೊಡ್ಬೋದು. ಇತ್ತೀಚೆಗೆ ಈ ಒಂದು ಕಾವೇರಿ ಚಳವಳಿ ತಮಗೆಲ್ಲ ಗೊತ್ತಿರಬೇಕು.
ಹೌದು,
ಇತ್ತೀಚೆಗೆ ನಡೆದಂಥ ಕಾವೇರಿ ಚಳವಳಿ ಬಹುಶಃ ಕರ್ನಾಟಕ ರಾಜ್ಯಕ್ಕೆ ಭಾರತೀಯ ಇತಿಹಾಸದಲ್ಲೇ ಸತತವಾಗಿ 195 ದಿನಗಳ ಕಾಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನ ಗಮನ ಸೆಳೀತಕ್ಕಂಥ ಹೋರಾಟ ಆದದ್ದು ಚಾಮರಾಜನಗರದಲ್ಲಿ. ಅದು ನಮ್ಮ ಸಂಘಟನೆ ಮಾಡೋದು ಅಂತ ಹೇಳೋದಕ್ಕೆ ನಾನು ಬಹಳ ಇಷ್ಟಪಡ್ತೀನಿ. ಜೊತೆಗೆ ನಾವು 50 ದಿನಗಳ ಕಾಲ ನಿರಂತರವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದಂಥ ಸಂಸ್ಥೆ ನಮ್ದು, ಅದು ಚಾಮರಾಜನಗರ ಜಿಲ್ಲೆಯಲ್ಲಿ ಮಾತ್ರ ಅಂತ ನಾನು ಹೇಳೋದಕ್ಕೆ ಬಹಳ ಖುಷಿ ಪಡ್ತೀನಿ ನಾನು.
ನಾನು ಗಮನಿಸಿದ್ದೀನಿ ಸರ್. ಮತ್ತೊಂದು ಯಾಕೆಂತಂದ್ರೆ ನೀವು ಕನ್ನಡ ನಾಡು ನುಡಿಗಾಗಿ ಹೋರಾಡದಂಥ ಅನೇಕ ನಿಮ್ಮ ಜೊತೆಯಲ್ಲಿರುವಂಥವ್ರು ಮತ್ತು ಕನ್ನಡಕ್ಕಾಗಿ ಸೇವೆ ಸಲ್ಲಿಸುವಂಥ ಅನೇಕ ವ್ಯಕ್ತಿಗಳನ್ನು ಕೂಡ ನೀವು ಗೌರವಿಸಿರುವಂಥದ್ದು ಅವ್ರನ್ನ ನಾನು ಕಂಡಿದ್ದೇನೆ ಸರ್.
ಹೌದು ಹೌದು ಹೌದು.
ಮತ್ತೊಂದು ಏನು ಅಂತ ಹೇಳಿದ್ರೆ, ಕೆಲವೊಂದು ಧೋರಣೆಗಳಿದೆ ಸರ್ಕಾರಿ ಮಟ್ಟದಲ್ಲಿ ಅಥವಾ ಸರ್ಕಾರಿ ಅಧಿಕಾರಿಗಳಲ್ಲಿ ಕೆಲವೊಂದು ಧೋರಣೆಗಳಿದೆ, ಅಸಡ್ಡೆಗಳಿದೆ. ಏನು ಅಂತ ಹೇಳಿದ್ರೆ, ನೀವು ಕನ್ನಡವನ್ನ ಕಲೀಲೇಬೇಕು ಅನ್ನುವಂಥದ್ದನ್ನ ಹೇಳಿದ್ರು ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಅಂತ ಹೇಳೋದಿಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಕೆಲವೊಂದು ಅಧಿಕಾರಿಗಳು ಅದನ್ನ ಜಾರಿ ಮಾಡ್ಕೊಂಡಿಲ್ಲ, ಕಲಿಯೋಕೆ ಮಾಡಿಲ್ಲ. ಅಂತ ಅಧಿಕಾರಿಗಳಿಗೆ ನಿಮ್ಮ ಎಚ್ಚರಿಕೆ ಏನು ಸರ್?
ಇಲ್ಲ, ಎಚ್ಚರಿಕೆ ಅಲ್ಲ, ನಾವು ಅವ್ರಿಗೆ ಬಹಳ ಸ್ಪಷ್ಟವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹಿಂದೆ ನಾವು ಬಹಳಷ್ಟು ಅಭಿಯಾನಗಳು ಮಾಡಿದ್ದೀವಿ ನಾವು.
ಹಾ.
ಅದು ಹೆಚ್ಚಿಗೆಯಲ್ಲಿ ಇದು ಇದು ಬರುತ್ತೆ ಅಂತಂದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಅದನ್ನ ಅನುಷ್ಠಾನ ಮಾಡ್ತಾರೆ, ನಾನು ಇಲ್ಲ ಅಂತ ಹೇಳಲ್ಲ.
ಹ್ಮ್. ಹ್ಮ್.
ಒಂದು 70-80 ಭಾಗ ಅನುಷ್ಠಾನ ಮಾಡ್ತಾರೆ. ಆದ್ರೆ ವಿಪರೀತ ಕನ್ನಡದ ಬಗ್ಗೆ ಅಸಡ್ಡೆ ತೋರಿಸ್ತಕ್ಕಂಥವ್ರು ಈ ಬ್ಯಾಂಕ್ನ ಅಧಿಕಾರಿಗಳು.
ಬ್ಯಾಕ್.
ಈ ಬ್ಯಾಂಕ್ಗಳಿದಾರಲ್ಲ, ಬಹುಶಃ ನನಗನ್ಸುತ್ತೆ ಅವರೆಲ್ಲ ಚಂದ್ರಲೋಕದಿಂದ ಬಂದ್ಬಿಟ್ಟವ್ರು ಅನ್ನೋ ತರ ಕಾಣಿಸುತ್ತೆ.
ಹಾ, ಹಾ. <laughs>
ಯಾಕೆಂತಂದ್ರೆ ಒಬ್ಬರಿಗಾರು ಒಂದು ಅಭಿಮಾನ ಇಲ್ಲ.
ಹಾ, ಹಾ.
ಅಲ್ಲಿ ಬರ್ತಕ್ಕಂಥ ಬ್ಯಾಂಕ್ ಅಧಿಕಾರಿಗಳು, ಅಲ್ಲಿ ಸಿಬ್ಬಂದಿಗಳೆಲ್ಲ ಅಂದ್ರೆ ಹೊರ ರಾಜ್ಯದವರು.
ಹಾ, ಹಾ.
ನಾವು ಸಾಕಷ್ಟು ಸರಿ ಅವ್ರಿಗೆ ಹೋಗಿ ಹೇಳಿದೀವಿ, ತಿಳಿ ಹೇಳಿದೀವಿ, ಬುದ್ಧಿ ಹೇಳಿದೀವಿ.
ಹ್ಮ್.
ಆಮೇಲೆ ತಮಟೆ ತಗೊಂಡೋಗಿ ಚಳವಳಿ ಮಾಡಿ ಬ್ಯಾಂಕ್ಗಳ ಮುಂದೆ ಭಿತ್ತಿಪತ್ರಗಳು ಕೊಟ್ಟಿದ್ದೀವಿ.
ಹ್ಮ್.
ಯಾಕಂದ್ರೆ ನೀವು ಈ ರಾಜ್ಯದಲ್ಲಿದ್ದೀರಿ, ಈ ರಾಜ್ಯದ ಗಾಳಿ, ಈಗ ಗಾಳಿ ಸೇವಿಸ್ತಾ ಇದ್ದೀರಿ, ನೀರು ಕುಡಿತಾ ಇದ್ದೀರಿ, ಆಮೇಲೆ ಇಲ್ಲಿ ಸಂಬಳ ತಗೋತಾ ಇದ್ದೀರಿ ಅಂತ ಹೇಳ್ತಾ ಇರೋದು.
ಹ್ಮ್. ಹ್ಮ್.
ನೀವು ಇಲ್ಲಿ ಕನ್ನಡವನ್ನ ಕಲಿತಿಲ್ಲ ಅಂದ್ರೆ ನೀವು ಯಾವುದೋ ಭಾಷೆ ಇಲ್ಲಿ ಇರ್ತಕ್ಕಂಥಲ್ಲ ಕನ್ನಡಿಗರನ್ನ ಹೇಳ್ತಾ ಇರೋದು, ವ್ಯವಹಾರವಾಗಿ ಬಹಳ ತೊಂದರೆ ಆಗುತ್ತೆ.
ಹೌದು
ಹಾಗೆ ಅವ್ರಿಗೆ ಬಹಳ ಸ್ಪಷ್ಟವಾದಂಥ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ನಾವು ಅವ್ರಿಗೆ. ನೀವು ಕನ್ನಡವನ್ನ ಅಕಸ್ಮಾತ್ ಕಲೀಲಿಲ್ಲ ಅಂತಂದ್ರೆ ನಿಮ್ ನಿಮ್ಮ ರಾಜ್ಯಗಳಿಗೆ ನೀವು ಹೋಗ್ಬೋದು, ನಮ್ದೇನು ಅಭ್ಯಂತರ ಇಲ್ಲ.
ಸರ್. ಮತ್ತೊಂದು, ಈಗ ನೀವೆಲ್ಲರಿಗೂ ಕೂಡ ತಿಳಿದ ಹಾಗೇನೆ ಕನ್ನಡದಲ್ಲಿ ಕನ್ನಡ ಶಾಲೆಗಳ ಸಂಖ್ಯೆ ಕಡಿಮೆ ಆಗ್ತದೆ. ಬಹಳಷ್ಟು ಇದು ಗಂಭೀರವಾಗಿರುವಂಥ ವಿಚಾರ.
ಹೌದು ಹೌದು
ಅದು ಚಾಮರಾಜನಗರದಂಥ ಗಡಿ ಜಿಲ್ಲೆಗಳಲ್ಲಿ, ಅದರಲ್ಲೂ ಶೈಕ್ಷಣಿಕವಾಗಿ ಹಿಂದುಳಿದಂಥ ಜಿಲ್ಲೆಯಲ್ಲಿ ಬಹಳಷ್ಟು ಕನ್ನಡ ಶಾಲೆಗಳು ಇತ್ತೀಚೆಗಷ್ಟೇ ಮುಚ್ಚುತ್ತಾ ಇದ್ದಾವೆ ಅನ್ನುವಂಥದ್ದು.
ಹೌದು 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 ಹೌದು
ಆಂಗ್ಲ ಮಾಧ್ಯಮದ ವ್ಯಾಮೋಹಕ್ಕೆ ಪೋಷಕರು ಬಲಿಯಾಗ್ತಾ ಇದ್ದಾರೆ.
ಹೌದು ಹೌದು.
ಹಾಗಾಗಿ ಈ ಕನ್ನಡ ಶಾಲೆಗಳನ್ನು ಉಳಿಸ್ಕೋಬೇಕಾದ್ರೆ ನೀವು ಅಧ್ಯಕ್ಷರಾಗಿ ನಿಮ್ಮ ನಿಲುವುಗಳು ಏನು ಅಥವಾ ನಿಮ್ಮ ಬದ್ಧತೆ ಏನು?
ಈಗ ತಾವು ಹೇಳೋದು 100ಕ್ಕೆ 100 ಸತ್ಯ. ಈಗಾಗಲೇ ಬಹಳಷ್ಟು ಸಂಖ್ಯೆಯಲ್ಲಿ ಕನ್ನಡ ಶಾಲೆಗಳು ಈ ಭಾಗದಲ್ಲಿ ಮುಚ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಏನು ತಿಳಿಸೋದು, ಹಿಂದೆ ಏನು ತಿಳಿಸಿದೀವಿ ಅಂತಂದ್ರೆ, ನೀವು ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ಉನ್ನತವಾದಂಥ ವಿದ್ಯಾಭ್ಯಾಸನ ಕೊಡೋಕ್ಕೆ ಪ್ರಯತ್ನ ಮಾಡಿ ಮತ್ತು ಆಕರ್ಷಣೆ ಆಗಬೇಕು ವಿದ್ಯಾರ್ಥಿಗಳಿಗೆ. ಹೌದಪ್ಪ, ನಾನು ಈ ಒಂದು ಶಾಲೆಯಲ್ಲಿ ಓದಿದ್ರೆ ನನ್ನ ಭವಿಷ್ಯ ಬಹಳ ಉನ್ನತವಾಗಿ ಬೆಳೀತದೆ ಅಂತಕ್ಕಂಥ ಒಂದು ಪೂರಕವಾದಂಥ ವಾತಾವರಣನ ಸರ್ಕಾರ ಸೃಷ್ಟಿ ಮಾಡಿಕೊಡ್ಬೇಕು. ಅಲ್ಲಿಗೆ ಒಳ್ಳೊಳ್ಳೆ ಸೌಲಭ್ಯಗಳು ಕೊಡಬೇಕು, ಒಳ್ಳೆ ಅಗತ್ಯವಾದಂಥ ಒಳ್ಳೆ ನುರಿತ ಉಪನ್ಯಾಸಕರನ್ನ ಅಲ್ಲಿ ಹಾಕ್ಬೇಕು,
ಅಂದ್ರೆ ಮೂಲ ಸೌಕರ್ಯ ಜೊತೆಯಲ್ಲೇ ಕೂಡ ಶಿಕ್ಷಕರನ್ನ ನಿಯೋಜನೆ ಮಾಡೋದು.
ಕೊಡ್ಲೇಬೇಕು. ಹೌದು, ನಿಯೋಜನೆ ಮಾಡಬೇಕು. ಈಗ ಯಾಕೆ ಖಾಸಗಿ ಶಾಲೆಗಳಿಗೆ ಜನ ವ್ಯಾಯಾಮ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಪರಿಸರ, ಅಲ್ಲಿರ್ತಕ್ಕಂಥ ಸಿಬ್ಬಂದಿ, ಅಲ್ಲಿರ್ತಕ್ಕಂಥ ವಾತಾವರಣ, ಅವರು ಜನಗಳನ್ನ ಅಂದ್ರೆ ಯಾವ ರೀತಿ ಅವರು ಜನಗಳನ್ನ ಬರಮಾಡ್ಕೊಳ್ತಾರೆ ಅಂದ್ರೆ ವಿದ್ಯಾರ್ಥಿಗಳಿಗೆ, ಆ ರೀತಿ ನೀವು ನಮ್ಮ ಸರ್ಕಾರಿ ಶಾಲೆಗಳಲ್ಲೇ ಕೊಡಿ. ಇವತ್ತು ತಮಗೆ ಗೊತ್ತಿದೆ, ಇತ್ತೀಚೆಗೆ ಈ SLC ಕಳೆದ ಬಾರಿ ಫಲಿತಾಂಶ ಸರ್ಕಾರಿ ಶಾಲೆಗಳಲ್ಲೇ ಅತಿ ಹೆಚ್ಚು ಫಲಿತಾಂಶ ಬಂದಂಥದ್ದು, 100% 100% ಫಲಿತಾಂಶ ನಮ್ಮ ಸರ್ಕಾರಿ ಶಾಲೆಗಳಲ್ಲೇ ಬಂತು.
ಹ್ಮ್. ನಿಜ. ಹೌದು.
ನೀವು ಆ ರೀತಿ ಅಗತ್ಯ ಒಂದು ಒಳ್ಳೆ ಪರಿಸರವನ್ನ, ಒಳ್ಳೆ ಸೌಲಭ್ಯವನ್ನ ನೀವು ಸರ್ಕಾರ ನಿರ್ಮಾಣ ಮಾಡಿಕೊಟ್ರೆ ಯಾಕೆ ಸರ್ಕಾರಿ ಶಾಲೆಗೆ ಜನ ಬರಲ್ಲ?
ಅಲ್ಲ, ಇನ್ನೊಂದು ಏನು ಅಂತ ಹೇಳಿದ್ರೆ, ಅವ್ರು ಹೇಳ್ತಿರುವಂಥದ್ದು ಈಗ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಕೂಡ ತೆರೆಯುವಂಥ ಪ್ರಯತ್ನಗಳು ಅಲ್ಲಲ್ಲಿ ನಡೀತಾ ಇದೆ.
ಹೌದು
ಕನ್ನಡ ಶಾಲೆಗಳು ಕೂಡ ಅದು ಮುಚ್ಚುವಂಥ ಪ್ರಯತ್ನ ಆಗ್ತಾ ಇದೆ.
ಹೌದು.
ಹಾಗಾಗಿ ಸರ್ಕಾರ ಯಾವ ನಿಲುವನ್ನ ತಗೊಂಡ್ರೆ ಕನ್ನಡದ ಉಳಿವು ಮತ್ತೆ ಅಳಿವಿನ ಪ್ರಶ್ನೆ ಆಗಿರೋದ್ರಿಂದ ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ಸಾಧ್ಯತೆ ಇದೆ?
ಇಲ್ಲ, ಈಗ ಸರ್ಕಾರಿ ನಾನು ಅದಕ್ಕೆ ಹೇಳೋದೇನಪ್ಪ ಅಂತಂದ್ರೆ ಅಗತ್ಯವಾದಂಥ ಫಸ್ಟ್ ಸೌಲಭ್ಯ ಕೊಡಬೇಕು, ವಿದ್ಯಾರ್ಥಿಗಳಿಗೆ ಪೂರಕವಾದಂಥ ವಾತಾವರಣ ಸೃಷ್ಟಿಬೇಕು.
ಈಗ ಕೊಟ್ಟಿದೆ ಅಲ್ಲ ಸರ್, ಈಗ ಸ್ಯಾಕ್ಸ್ ಕೊಟ್ಟಿದೆ ಸರ್ಕಾರದ ಹಂತದಲ್ಲಿ, ಬಿಸಿ ಊಟ ಕೊಟ್ಟಿದೆ, ಹಾಲು ಕೊಟ್ಟಿದೆ.
ಇಲ್ಲ ಇನ್ನೂ ಅಲ್ಲ ಎಷ್ಟು ಅಲ್ಲಿ ಅಲ್ಲಲ್ಲ ಅಲ್ಲಿ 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 ಏನಾಗ್ತಾ ಇದೆ ಅಂತಂದ್ರೆ, ಅಲ್ಲ ಬಿಸಿ ಅಲ್ಲ ಕೊಟ್ಟಿದೆ, ನೀವೆಲ್ಲ ಕೊಟ್ಟಿರಿ. ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಈಗ ಒಂದು ಸರ್ಕಾರಿ ಶಾಲೆ ಇರ್ತದೆ, ಇವ್ರು ಏನ್ ಮಾಡ್ತಾರೆ, ಪಕ್ಕದಲ್ಲೇ ಒಂದು ಆಂಗ್ಲ ಮಾಧ್ಯಮ ಶಾಲೆಗೆ ಅನುಮತಿ ಕೊಡ್ತಾರೆ.
ಹಾ
ಆ ಥರದ್ದೆಲ್ಲ ನಿಲ್ಲಿಸ್ಬೇಕು.
ಹಾ ಅಂದ್ರೆ ನಿಮ್ಮ ಬೇಡ ಆಂಗ್ಲ ಮಾಧ್ಯಮ ಶಾಲೆ
ಆಂಗ್ಲ ಮಾಧ್ಯಮ ಶಾಲೆಗೆ ಅನುಮತಿ ಅಲ್ಲ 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 ಹೌದು, ಈಗ ಆಂಗ್ಲ ಮಾಧ್ಯಮ ಒಂದು ಭಾಷೆಗೆ ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ.
ಅಭ್ಯಂತರ.
ಯಾಕೆಂತಂದ್ರೆ ಒಂದು ಭಾಷೆ ಯಾವುದೇ ಭಾಷೆ ಇರ್ಬೋದು, ನಾನು ಕನ್ನಡ ಭಾಷೆ ಒಂದೇ ಅಂತ ಹೇಳ್ತಿಲ್ಲ. ಪ್ರತಿಯೊಂದು ರಾಜ್ಯದಲ್ಲಿ ಆ ಮಾತೃಭಾಷೆಗಳು ಹೆತ್ತ ತಾಯಿಗೆ ಸಮಾನ.
ಒಳ್ಳೆ ಮಾತು.
ಯಾಕೆಂತಂದ್ರೆ ನಾವು ನಮ್ಮ ನಮ್ಮ ಭಾಷೆನಲ್ಲೇ ನಾವು ಪ್ರಾಥಮಿಕ ಶಿಕ್ಷಣ ಮಾಡ್ತು ಅಂತಂದ್ರೆ ಮುಂದೆ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಬೇರೆ ಭಾಷೆನ ವಿರೋಧ ಮಾಡ್ತಾ ಇಲ್ಲ, ನಾವು ಖಂಡಿತ ಬೇರೆ ಅಂದ್ರೆ ನಮ್ಮ ನಮ್ಮ ಭಾಷೆ ಜೊತೆಗೆ ಬೇರೆ ಭಾಷೆನೂ ಜೊತೆಗೆ ತಗೊಂಡು ಹೋಗ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಅದ್ ಬಿಟ್ಬಿಟ್ಟು ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆನಲ್ಲಿ, ನಮ್ಮ ಶಾಲೆಗಳಲ್ಲಿ ನಮ್ಮ ನಮ್ಮ ಏನಪ್ಪ ನಮ್ಮ ಭಾಷೆಗೆ ಆದ್ಯತೆ ಕೊಡದೆ ನೀವು ಒತ್ತಡವಾಗಿ ಯಾವುದೋ ಬೇರೆ ಭಾಷೆ ತಗೊಂಡು ಏರ್ತು ಅಂತಂದ್ರೆ ಅದು ಬಹಳ ಬಹಳ ಅಪಾಯಕ್ಕೆ ಸಿಕ್ಕತ್ತೀವಿ. ನಾನು ಪೋಷಕರಲ್ಲೂ ಮನವಿ ಮಾಡ್ತಾ ಇದ್ದೀನಿ, ಅವರು ಅದ್ರ ಬಗ್ಗೆ ಒಂದ್ಸರಿ ಅವರು ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕಂತಂದ್ರೆ ಕನ್ನಡ ಮಾಧ್ಯಮದಲ್ಲಿ ಓದ್ದವರೆಲ್ಲ ಬಹಳ ಒಂದು ತುಂಬಾ ಅವರು ಕೆಳಮಟ್ಟದಲ್ಲಿ ಬಂದ್ಬಿಡ್ತಾರೆ, ಆಂಗ್ಲ ಮಾಧ್ಯಮದಲ್ಲಿ ಓದಂಥವ್ರು ಬಹಳ ಉನ್ನತೀಕರಣ ಆಗ್ತಾರೆ ಅಂತಕ್ಕಂಥ ಮನೋಭಾವನೆಯನ್ನ ಪೋಷಕರು ಸಹ ಪೋಷಕರು ಬಿಡ್ಬೇಕು.
ಪೋಷಕರು ಬಿಡಬೇಕು.
ಈಗ ನೋಡಿ, ಹಿಂದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಉದಾಹರಣೆಗಳಿದೆ. ಕೆಲವರು IAS, IPS, ದೊಡ್ಡ ದೊಡ್ಡ ರಾಜಕಾರಣಿಗಳು ಅವರೆಲ್ಲ ಹಿಂದೆ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿರ್ತಕ್ಕಂಥದ್ದು.
ಹೌದು, ನಿಜ.
ಪ್ರತಿಯೊಬ್ಬರು ಹೇಳ್ತಾರೆ ಇವತ್ತು ಅವ್ರು ಎಂಥ ದೊಡ್ಡ ದೊಡ್ಡ ಹುದ್ದೆನಲ್ಲಿದ್ದಾರೆ. ಈ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಂಥವ್ರು ಎಷ್ಟೋ ಜನ ಮನೇಲಿ ಕುಂತಿದ್ದಾರೆ ನಾನು ಹೇಳ್ತಾ ಇರೋದು.
ಹೌದು.
ಹಾಗಾಗಿ ನಾನು ಹೇಳ್ತಾ ಇರೋದು, ನಮ್ಮ ಭಾಷೆಗೆ ಪ್ರಥಮವಾದಂಥ ಆದ್ಯತೆನ ಒಂದ್ ಕಡೆ ಸರ್ಕಾರನೂ ಕೊಡಬೇಕು, ಪೋಷಕರು ಸಹ ಅದಕ್ಕೆ ಸಹಕಾರ ಕೊಡಬೇಕು.
ಹ್ಮ್ ಹ್ಮ್
ಎರಡು ಒಟ್ಟಿಗೆ ಆದಾಗ ಮಾತ್ರ ಏನಪ್ಪ ಅಂತಂದ್ರೆ, ಈ ತಾವು ಈಗ ಹೇಳಿದ್ರಲ್ಲ, ಈಗ ಈ ಶಾಲೆ ಮುಚ್ಚತಕ್ಕಂಥದ್ದು, ಆಮೇಲೆ ಇನ್ನೊಂದು ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಯಾವುದೋ ಒಂದು ಶಾಲೆಯಲ್ಲಿ ಸಂಖ್ಯೆ ಕಡಿಮೆ ಆದ ತಕ್ಷಣ ಅದನ್ನು ಇನ್ನೊಂದು ತಗೊಂಡೋಗಿ ಸೇರಿಸ್ಬಿಡೋಂಥದ್ದು, ಇಲ್ಲ ಇನ್ನೆಲ್ಲೋ ತಗೊಂಡ ಅಂಥದ್ದು ಆಗ್ಬಾರ್ದು.
ಮರ್ಜ್ ಮಾಡುವಂತ ಮಿಲನ ಮಾಡ ಆಗ್ಬಾರ್ದು,
ಈಗ ಎಲ್ಲ ಒಂದು ಈಗ ಈಗ ಯಾವುದೋ ಒಂದು ಈಗ ಒಂದು ಬಿಲ್ಡಿಂಗ್ ಇರ್ತದೆ, ನೀವು ಒಂದು ಯಾವುದೋ ಒಂದು ಕಂಬ ಬಿದ್ದ ತಕ್ಷಣ ಅದನ್ನ ಡೆಮಾಲಿಷ್ ಮಾಡ್ಬಿಡ್ತಾರಾ? ಇಲ್ಲ, ಅದನ್ನ ರಿಪೇರಿ ಮಾಡಿ, ಅಂದ್ರೆ ಅದಕ್ಕೆ ಪೂರಕವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡಿ ತಿರುಗಿ ಅದನ್ನ ಪುನಶ್ಚೇತನ ಮಾಡ್ತಕ್ಕಂಥ ಕೆಲಸ ಮಾಡಬೇಕು, ಆಗ್ಬೇಕು.
ಕೆಲಸಗಳ ಆಗ್ಬೇಕು. ಅಂದ್ರೆ ಒಂದು ಮಗು, ಎರಡು ಮಗು, ಕಡಿಮೆ ಸಂಖ್ಯೆ ಮಕ್ಕಳಿದ್ರು ಕೂಡ ಕನ್ನಡ ಶಾಲೆಯನ್ನ ಉಳಿಸ್ಕೋಬೇಕು.
ಹೌದು, ನೀವು ಉಳಿಸ್ಕೋಬೇಕು ಉಳಿಸ್ಕೋಬೇಕು ಉಳಿಸ್ಕೋಬೇಕು.
ನಿಜ ಸರ್. ಸರ್, ಮತ್ತೊಂದು, ಈಗ ಖಾಸಗಿ ವಲಯಗಳಲ್ಲಿ ಅಥವಾ ಖಾಸಗಿ ಸಂಸ್ಥೆಗಳಲ್ಲಿ ಕನ್ನಡದ ಮೀಸಲಾತಿ ಕೊಡಬೇಕು ಅನ್ನುವಂಥದ್ದು.
ಹ್ಮ್
ಯಾಕೆಂತಂತ ಹೇಳಿದ್ರೆ ಯಾವುದೇ ಒಂದು ಕೈಗಾರಿಕಾ ಪ್ರದೇಶಗಳಾಗಿರ್ಬೋದು ಅಥವಾ ಖಾಸಗಿ ಸಂಸ್ಥೆಗಳಾಗಿರ್ಬೋದು, ಬೇರೆ ಬೇರೆ ಅನ್ಯ ರಾಜ್ಯದ ಜನರನ್ನು ನೇಮಕ ಮಾಡುವಂಥದ್ದು.
ಹೌದು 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 ಹೌದು
ಹಾಗಾಗಿ ನಮ್ಮ ಕನ್ನಡಿಗರಿಗೆ ಬಹಳಷ್ಟು ಅನ್ಯಾಯ ಆಗ್ತದೆ.
ಹೌದು.
ಹಾಗಾಗಿ ಅವರ ಬಗ್ಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
ಸರ್, ಈಗ ಹಿಂದೆನೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅಂತೇಳಿ ಈಗಾಗಲೇ ಅವರು ಕೊಟ್ಟಿದ್ದಾರೆ. ಹಿಂದೆನೆ ಅವರು ಭಾಳ ಹಿಂದೆನೆ ಅವರು ಸರೋಜಿನಿ ಮಹಿಷಿ ವರದಿ ಅಂತೇಳಿ ರಾಜ್ಯಸಭಾ ಸದಸ್ಯರಾಗಿದ್ರು ನಮ್ಮಲ್ಲಿ ಅವರು.
ಬರ್ತೀವಿ. ಹೌದು,
ಅವರು ಒಂದು ಇಡೀ ರಾಜ್ಯದ ಅಧ್ಯಯನವನ್ನು ಮಾಡಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕನ್ನಡಿಗರಿಗೆ 80% ಉದ್ಯೋಗವನ್ನು ನೀವು ಕೊಡಲೇಬೇಕು ಅಂತೇಳಿ ಈಗಾಗಲೇ ಅದು ತೀರ್ಮಾನ ಆಗಿ ಸರ್ಕಾರದಿಂದ ಅದು ಆದೇಶ ಆಗಿದೆ ಹೇಳ್ತಾರೆ.
ಕೊಡಬೇಕು. ಹಾಂ,
ಆದರೆ ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ, ಸರ್ಕಾರ ನಾನು ಹೇಳ್ದಂಗೆ ಯಾವುದೋ ವ್ಯಾಮೋಹಕ್ಕೆ ಯಾರೋ ಉದ್ಯಮಿಗಳಿಗೆ ಅವರು ತಮ್ಮ ಹಿತವನ್ನು ಬಲಿ ಕೊಟ್ಕೊಂಡು ಹೇಳ್ತಾ ಇರೋದು, ಇದನ್ನ ಮಾಡ್ತಾ ಇಲ್ಲ. ಈಗ ಚಾಮರಾಜದಲ್ಲಿ ನಮ್ಮಲ್ಲಿ ಈಗ ಕೈಗಾರಿಕಾ ವಲಯ ಬಂದಿದೆ, ಈಗಾಗಲೇ ಬೇಕಾದಷ್ಟು ಕಾರ್ಖಾನೆಗಳು ಈಗೆಲ್ಲ ಬಂದಿದೆ.
ಹೌದು, ಹೌದು.
ನಾವು ಇದ್ರ ಬಗ್ಗೆ ಈಗಾಗಲೇ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳ ಗಮನವನ್ನು ಸೆಳೆದು ನಾವೆಲ್ಲ ಪತ್ರವನ್ನು ಕೊಟ್ಟಿದ್ದೀವಿ. ಈಗ ಏನೀಗ ನಮ್ಮ ಉದ್ಯೋಗ ಅವಕಾಶಗಳಿದೆ, 80% ನೀವು ಕಡ್ಡಾಯವಾಗಿ ಕನ್ನಡಿಗರಿಗೆ ಕೊಡಬೇಕು.
ಹ್ಞೂ, ಕನ್ನಡಿಗರಿಗೆ ಕೊಡಬೇಕು,
ನೀವೊಂದು 20% ಕೊಡಿ, ನಾವೇನು ಬೇಡ ಅಂತ ಹೇಳಲ್ಲ.
ಬೇಡ.
ಆದರೆ ನೀವು ಅವ್ರಿಗೆ 80-90 ಕೊಟ್ಬಿಟ್ಟು ನಮಗೆ 10% ಕೊಟ್ಟರೆ ಅದರಿಂದ ಏನು ಅನುಕೂಲ ಆಗಲ್ಲ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸ್ತೀವಿ ಅಂತೇಳಿ ಈ ಸಂದರ್ಭ ನಾನು ತಮಗೆ ತಿಳಿಸ್ತೇನೆ.
ಗಮನಕ್ಕೆ ತರ್ತದೆ. ಇದು ಕೊನೆಯದಾಗಿ ಈಗ ಕೇಂದ್ರ ಸರ್ಕಾರ ನೀವು ಎಲ್ಲ ಕೂಡ ಗಮನಿಸಿದ್ದೀರಾ ಅಂತ ಅಂದ್ಕೊಳ್ತೇನೆ.
ಹೇಳಿ ಸರ್. ಹೌದು
ಓದುವಂಥ ಸಂದರ್ಭದಲ್ಲಿ NEP ಅಂತೇಳಿ ಈಗಾಗಲೇ ಶಿಕ್ಷಣ ನೀತಿಯಲ್ಲಿ ಜಾರಿ ಮಾಡ್ತಾರೆ.
ಹೌದು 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 ಹೌದು
ಇದನ್ನ ಅನ್ಯ ಭಾಷೆ ಹಿಂದಿ ಏರಿಕೆಯನ್ನು ಕನ್ನಡವನ್ನು ಮೊಟಕುಗೊಳಿಸಿ, ಪ್ರಾದೇಶಿಕ ಭಾಷೆಗಳನ್ನು ಮೊಟಕುಗೊಳಿಸಿ ಹಿಂದಿಯನ್ನು ಏರುವಂಥ ಕ್ರಮವನ್ನು ಮಾಡ್ತಾ ಇದ್ದಾರೆ.
ಹೌದು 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 ಹೌದು.
ಇದು ಎಷ್ಟು ಸರಿ?
ತಪ್ಪು ಇದು, 100ಕ್ಕೆ 100ರಷ್ಟು, 100ಕ್ಕೆ 100ರಷ್ಟು ತಪ್ಪು.
ಹಾಂ ಹಾಂ,
ಇವತ್ತು ಕೇಂದ್ರ ಸರ್ಕಾರ ಹೇಳ್ತಾ ಇದ್ದಾರೆ, ಹಿಂದಿ ಒಂದು ರಾಷ್ಟ್ರೀಯ ಭಾಷೆ, ನೀವು ಅದನ್ನ ತಗೊಳ್ಳೇಬೇಕು ಅಂತೇಳಿ ಎಲ್ಲ ಕಡೆ ಬಲವಂತವಾಗಿ ಒತ್ತಡ ಮಾಡ್ತಾ ಇದೆ.
ಭಾಷೆ ಒತ್ತಡವನ್ನು ಹೇರ್ತಾ ಇದೆ. ಹೌದು
ಇದು ಶುದ್ಧ ಸುಳ್ಳು. ಕನ್ನಡವೂ ರಾಷ್ಟ್ರೀಯ ಭಾಷೆನೇ ಬೇಕ.
ಹೌದು
ನಮ್ಮ ಎಷ್ಟು ಪ್ರಾದೇಶಿಕ ಭಾಷೆಗಳಿದೆ ಅವೆಲ್ಲ ರಾಷ್ಟ್ರೀಯ ಭಾಷೆಗಳೇ. ಆದ್ರೆ ಕೇಂದ್ರ ಸರ್ಕಾರ ಬಲವಂತವಾಗಿ ಎಲ್ಲ ರಾಜ್ಯಗಳು ಹಿಂದಿಯನ್ನ ಕಡ್ಡಾಯವಾಗಿ ಏರಕ, ಇದು ಖಂಡಿತ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಹಿಂದಿ ವಿರುದ್ಧ ಭಾರಿ ದೊಡ್ಡ ಹೋರಾಟ ಈಗಾಗಲೇ ಪ್ರಾರಂಭ ಆಗಿದೆ. ನಾವು ದ್ವಿಭಾಷಾ ನೀತಿ ಮಾಡಿ ಅಂತ ಹೇಳ್ತಾ ಇದೀವಿ. ನಿಮ್ಗೆ ತ್ರಿಭಾಷಾ, ನಮ್ಗೆ ತ್ರಿಭಾಷಾ ನೀತಿ ಬೇಡಲೇ ಬೇಡ.
ಹೌದು, ಬೇಡ.
ಹಿಂದಿ ನಮ್ಗೆ ಯಾತಿಗೆ ಬೇಕಾದ್ರು ಅದು ಕಟ್ಕೊಂಡು ನಮ್ಗೆ ಏನಾಗಬೇಕಾಯ್ತು ಹಿಂದಿ ಕಟ್ಕೊಂಡು ಹೇಳ್ತಾ ಇರೋದು.
ಆದ್ರೆ ಕೇಂದ್ರ ಸರ್ಕಾರ ಅಂದ್ರೆ ಹೇಳ್ತಾ ಇದ್ದಲ್ಲ ರಾಷ್ಟ್ರೀಯ ಭಾಷೆ ಅಂತ.
ಅವ್ರು ಹೇಳಿ, ಅವ್ರು ಎಷ್ಟೇ ಹೇಳಿದ್ರು ಅದನ್ನ ಜಾರಿಗೆ ತರೋದು, ಅದನ್ನ ಸ್ವೀಕಾರ ಮಾಡೋದು ನಾವು ಕನ್ನಡಿಗರು ತಾನೆ.
ಹಾಂ, ಕನ್ನಡಿಗರೇ
ನಾವು ಗಟ್ಟಿಯಾಗಿ ನಿಂತ್ಕೊಂಡು ಯಾವುದೇ ಕಾರಣಕ್ಕೂ ನಿಮ್ಮ ಹಿಂದಿ ಭಾಷೆ ನಮಗೆ ಬೇಕಾಗಿಲ್ಲ, ನಾವು ತಿರಸ್ಕಾರ ಮಾಡಿದೀವಿ ಅಂತಂದ್ರೆ ಅವ್ರು ಎಲ್ಲಿಗೆ ತಗೊಂಬರಕ್ಕಾಗುತ್ತೆ? ಹಾಗಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕನ್ನಡಿಗರು, ನಾವು ಹೋರಾಟಗಾರರು, ಸರ್ಕಾರ, ನಾವೆಲ್ಲ ಒಂದ್ ಕಡೆ ಬಹಳ ಒಗ್ಗಟ್ಟಾಗಿ ಹಿಂದಿಯನ್ನ ತಿರಸ್ಕಾರ ಮಾಡ್ಬೇಕು ಅಂತೇಳಿ ನಾನು ಈ ಸಂದರ್ಭ ತಿಳಿಸ್ತಾ, ಮತ್ತೆ ಕೇಂದ್ರ ಸರ್ಕಾರಕ್ಕೂ ಸ್ಪಷ್ಟವಾಗಿ ತಿಳಿಸ್ತಾ ಇದೀವಿ, ನೀವು ಈ ರೀತಿ ಬಲವಂತವಾಗಿ ಹಿಂದಿ ಏರಿಕೆ ಮಾಡ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾದದ್ದು, ನೀವು ವಾಪಸ್ ತಗೋಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ದೊಡ್ಡ ಹೋರಾಟ, ಅದರ ಪ್ರತಿಫಲವನ್ನ ಕೇಂದ್ರ ಸರ್ಕಾರ ಹೊರಬೇಕಾಗ್ತದೆ ಅಂತ ನಾವು ತಿಳಿಸ್ತಾ ಇದ್ದೀವಿ.
ಹೊರಬೇಕಾಗ್ತದೆ.
ಸರ್, ಇಲ್ಲಿ ತನಕ ಬಹಳಷ್ಟು ತಾಳ್ಮೆಯಿಂದ ನಮ್ಮೆಲ್ಲ ಪ್ರಶ್ನೆಗಳನ್ನು ಕೂಡ ಉತ್ತರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀರಾ, ಸರಿಯಾದಂಥ ಉತ್ತರಗಳನ್ನು ಕೂಡ ಕೊಟ್ಟಿದ್ದೀರಾ. ನಮ್ಮ ಕಡೆಯಿಂದ ನಿಮ್ಮ ಹೋರಾಟ ಹೀಗೆ ನಿರಂತರವಾಗಿ ಸಾಗಬೇಕು. ಕನ್ನಡ ಧ್ವನಿಯಾಗಿ ನೀವು ಈ ಭಾಗದ ಗಡಿ ಜಿಲ್ಲೆಯ ನಾಯಕರಾಗಿ ಹೊರಹೊಮ್ಮಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ತನಕ ನಮಗೆ ಒಂದಷ್ಟು ಮಾಹಿತಿಗಳನ್ನು ನೀಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು ಸರ್, ನಿಮ್ಮ ವಾಹಿನಿಗೂ ಸಹ ಧನ್ಯವಾದಗಳು.
Thanks.